ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಾಘ ಮಾಸದಲ್ಲಿ ಏಕಾದಶಿ ವ್ರತ ಆಚರಿಸುವುದರಿಂದ ಸಿಗುವ ಫಲಗಳೇನು, ಜಯ ಏಕಾದಶಿಯ ಹಿನ್ನೆಲೆ ಮಹತ್ವ ಹೀಗಿದೆ, ನೋಡೋಣ ಬನ್ನಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಶೇರ್ ಮಾಡಿ. ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು ಜಯ ಏಕಾದಶಿ ಎಂದು ಕರೆಯುತ್ತಾರೆ. ಜಯ ಏಕಾದಶಿ ವ್ರತ ಫೆಬ್ರವರಿ ಎಂಟರಲ್ಲಿ ಇದೆ. ಈ ದಿನ ಉಪವಾಸ ವ್ರತ ಆಚರಿಸುವ ಮಹತ್ವ ಹಾಗೂ magha ekadashi ವ್ರತದ ಹಿನ್ನೆಲೆಯನ್ನು ನೀವು ತಿಳಿಯಿರಿ. ಹಿಂದೂ ಧರ್ಮದಲ್ಲಿ ಪ್ರತಿ ಮಾಸಕ್ಕೂ ಅದರದ್ದೇ ಮಹತ್ವವಿದೆ. ಆದರೆ ದಕ್ಷಿಣಾಯನದಲ್ಲಿ ಕಾರ್ತೀಕ ಮಾಸ ಮತ್ತು ಉತ್ತರಾಯಣದಲ್ಲಿ ಮಾಘ ಮಾಸ ಅತ್ಯಂತ ಶ್ರೇಯಸ್ಕರ ಎಂದು ಹೇಳುತ್ತಾರೆ. ಸದ್ಯ ಮಾಸ ಮಾಘ ಮಾಸ ನಡೆಯುತ್ತಿದ್ದು, ಈ ಮಾಸದಲ್ಲಿ ಬರುವ ತಿಥಿಗಳು ಪಂಚಮಿ, ಸಪ್ತಮಿ, ಅಷ್ಟಮಿ, ಏಕಾದಶಿ, ದ್ವಾದಶಿ, ಹುಣ್ಣಮಿಗಳು ಎಲ್ಲವಕ್ಕೂ ವಿಶೇಷ ಮಹತ್ವವಿದೆ. ಆದರೆ ಇವುಗಳಲ್ಲಿ ಮಾಘ ಮಾಸದ ಏಕಾದಶಿ ಅತ್ಯಂತ ಪ್ರಾಮುಖ್ಯವನ್ನು ಹೊಂದಿದೆ. ಜಯ ಏಕಾದಶಿಯ ಹಿನ್ನೆಲೆ ಹಾಗೂ ಮಹತ್ವದ ಬಗ್ಗೆ ತಿಳಿಸುವ ಪ್ರಯತ್ನ ಮಾಡ್ತೀನಿ. ಮಹಾಭಾರತದಲ್ಲಿ ಭೀಮನು ಈ ವಿಶೇಷ ಏಕಾದಶಿ ವ್ರತವನ್ನು ಆಚರಿಸುತ್ತಾನೆ. ಮಾಘ ಮಾಸದ ಏಕಾದಶಿಯ ವಿಶೇಷ. ಮಾಘ ಮಾಸದ ಏಕಾದಶಿಯಂದು ಮಾಘ ಪುರಾಣವನ್ನು ಓದುವುದು ಅಥವಾ ಈ ಏಕಾದಶಿ ವ್ರತದ ಕಥೆಯನ್ನು ಕೇಳುವುದರಿಂದ ನಮ್ಮ ಪಾಪಗಳೆಲ್ಲವೂ ದೂರಾಗಿ ಪುಣ್ಯ ದೊರಕುತ್ತದೆ. ಈ ದಿನ ಉಪವಾಸ ವ್ರತ ಆಚರಿಸುವುದರಿಂದ ಬದುಕಿನಲ್ಲಿ ಶಾಂತಿ, ನೆಮ್ಮದಿ ನೆಲೆಸುವ ಜೊತೆಗೆ ವಿಷ್ಣು ದೇವನ ಆಶೀರ್ವಾದವೂ ಲಭಿಸುತ್ತದೆ. ಮಾಘ ಮಾಸ ಏಕಾದಶಿಯ ಹಿನ್ನೆಲೆ. ಮಹಾಭಾರತ ಯುದ್ಧ ಮುಗಿದ ನಂತರ ಧರ್ಮರಾಜನು ಹಸ್ತಿನಾಪುರವನ್ನು ರಾಜಧಾನಿಯಾಗಿಟ್ಟುಕೊಂಡು ಇಡೀ ಭಾರತವನ್ನು ಆಳುತ್ತಾನೆ. ಅವನ ಆಳ್ವಿಕೆಯ ಕಾಲದಲ್ಲಿ ದೇಶದಲ್ಲಿ ಶೇಕಡ ನೂರರಷ್ಟು ಜನರು ಕಾನೂನನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತಿದ್ದರು. ಒಮ್ಮೆ ಪುರೋಹಿತರಾದ ಧೌಮ್ಯರು ಪಾಂಡವರಲ್ಲಿ ಹೇಳುತ್ತಾರೆ, ನೀವು ಧರ್ಮನಿಷ್ಠೆಯನ್ನು ಪಾಲಿಸಿ ರಾಜ್ಯ ಆಳಿದರೆ ರಾಜ್ಯದಲ್ಲಿರುವ ಜನರು ಕೂಡ ನೀತಿವಂತರಾಗಿ ಆಗಿರುತ್ತಾರೆ. ಹಾಗಾಗಿ ಅದರ ಪಾಲನೆ ಬಹಳ ಮುಖ್ಯ ಎಂದು ಬೋಧಿಸುತ್ತಾರೆ. ಈ ರೀತಿ ರಾಜನು ಧರ್ಮನಿಷ್ಠನಾಗಿದ್ದರೆ ಜನರು ಧರ್ಮವಂತರಾಗಿರುತ್ತಾರೆ. ರಾಜ ಪಾಪಿಯಾದರೆ ಜನರು ಪಾಪಿಗಳೇ ಆಗುತ್ತಾರೆ. ಇದರರ್ಥ ಜನರು ಯಾವಾಗಲೂ ರಾಜನನ್ನು ಅನುಕರಿಸುತ್ತಾರೆ. ಇದನ್ನು ಅರಿತುಕೋ ಧರ್ಮರಾಜ, ದೇವತೆಗಳು ಸಹ ನಿನ್ನ ನೀತಿವಂತ ಆಡಳಿತವನ್ನು ಮೆಚ್ಚುತ್ತಿದ್ದಾರೆ. ಈ ಮಾಘ ಮಾಸದಲ್ಲಿ ನೀವೆಲ್ಲರೂ ಮುಂಜಾನೆ ಬೇಗ ಎದ್ದು ಸಮೀಪದ ಗಂಗೆ, ಯಮುನಾ, ಕಾವೇರಿ ಈ ತರ ನದಿಯಲ್ಲಿ ಸ್ನಾನ ಮಾಡಿ ಸೂರ್ಯಾರಾಧನೆ ಮತ್ತು ವಿಷ್ಣು ಪೂಜೆಯನ್ನು ಮಾಡಿ ದಾನ ಧರ್ಮ ಮಾಡಬೇಕು. ಇದನ್ನು ನಿನಗೆ ನೆನಪಿಸಲು ಬಂದಿದ್ದೇನೆ. ಧರ್ಮರಾಜನು ಸಹೋದರರು, ದ್ರೌಪದಿ ಮತ್ತು ಅರಮನೆಯ ಸ್ತ್ರೀಯರು ಗುರುಗಳ ಸಲಹೆಯನ್ನು ಅನುಸರಿಸಲು ಸಿದ್ಧರಾದರು. ಮಾಘ ಶುದ್ಧ ಏಕಾದಶಿಯಂದು ಎಲ್ಲರೂ ಉಪವಾಸವಿದ್ದು ಶ್ರೀಮನ್ನಾರಾಯಣನನ್ನು ಪೂಜಿಸಲು ಏರ್ಪಾಡು ಮಾಡುತ್ತಾರೆ. ಆದರೆ ಇದರಿಂದ ಭೀಮನಿಗೆ ತುಂಬಾ ದುಃಖವಾಗುತ್ತದೆ. ಯಾಕಂದರೆ ಭೀಮ ಎಂದಿಗೂ ಒಂದು ಹೊತ್ತಿನ ಊಟವನ್ನು ತಪ್ಪಿಸುತ್ತಿರಲಿಲ್ಲ. ಹಾಗಾಗಿ ಇಡೀ ದಿನ ಉಪವಾಸ ಇರುವುದು ಹೇಗೆ ಎಂಬ ಚಿಂತೆ ಕಾಡುತ್ತಿದೆ. ಎಷ್ಟು ತಿಂದರೂ ಸಾಲದ ಭೀಮ ಎರಡು ಹೊತ್ತು ಊಟವಿಲ್ಲದೆ ಇರುವುದು ಹೇಗೆ ಎಂದು ಚಿಂತಿಸುತ್ತಾನೆ. ಒಂದು ವೇಳೆ ಮಧ್ಯದಲ್ಲಿ ಏನಾದರೂ ತಿಂದರೆ ಉಪವಾಸ ವ್ರತ ಸಂಪೂರ್ಣವಾಗುವುದಿಲ್ಲ. ಏನು ಮಾಡುವುದು ಎಂದು ಯೋಚಿಸಿ ಭೀಮ ಧೌಮ್ಯರ ಬಳಿ ಹೋಗುತ್ತಾನೆ. ಅವರ ಬಳಿ ತನ್ನ ಸಂಕಟ ಹೇಳಿಕೊಳ್ಳುತ್ತಾನೆ. ಭೀಮನ ಮಾತುಗಳ ಎಲ್ಲ ಕೇಳಿದ ಧೌಮ್ಯರು, ಮಾಘ ಮಾಸದಲ್ಲಿ ಬರುವ ಏಕಾದಶಿ ಬಹಳ ಮಹತ್ವದ್ದು. ಇದು ಭಗವಾನ್ ವಿಷ್ಣುವಿಗೆ ಅತ್ಯಂತ ಮಂಗಳಕರ ದಿನ. ಈ ದಿನ ದೇವರ ಮೇಲೆ ನಂಬಿಕೆ ಇಟ್ಟು ದೃಢ ಸಂಕಲ್ಪದಿಂದ ಉಪವಾಸ ಮಾಡಿದರೆ ಎಂದಿಗೂ ಹಸಿವಿನ ಸಂಕಟ ತಿಳಿಯುವುದಿಲ್ಲ. ನಿನಗೆ ಶ್ರೀಕೃಷ್ಣನ ಮೇಲೆ ನಂಬಿಕೆ ಇಲ್ಲವೇ? ಕೃಷ್ಣವನ್ನು ಧ್ಯಾನಿಸಿ, ಪೂಜಿಸಿ ಉಪವಾಸ ವ್ರತ ಮಾಡುವುದರಿಂದ ಯಾವುದೇ ಸಮಸ್ಯೆಗಳು ಎದುರಾಗುವುದಿಲ್ಲ. ವಿಷ್ಣುವು ತನ್ನನ್ನು ಆರಾಧಿಸುವ ಎಲ್ಲಾ ಭಕ್ತರಿಗೂ ಶಕ್ತಿ ನೀಡುತ್ತಾನೆ. ಹಾಗಾಗಿ ನೀನು ಚಿಂತಿಸಬೇಡ. ಭಗವಂತ ನಿನಗೆ ಎಲ್ಲಾ ರೀತಿಯ ಶಕ್ತಿಯನ್ನು ಧಾರೆ ಎರು ಎರೆಯುತ್ತಾನೆ. ನೀನು ಧೈರ್ಯದಿಂದ ಉಪವಾಸ ಮಾಡು ಎಂದು ಹೇಳುತ್ತಾರೆ. ಗುರುಗಳ ಮಾತಿನಿಂದ ಸಂತುಷ್ಟನಾದ ಭೀಮ ಮರುದಿನ ಏಕಾದಶಿ ದಿನ ಯಮುನಾ ನದಿಯಲ್ಲಿ ಸ್ನಾನ ಮಾಡಿ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿಯನ್ನು ಪೂಜಿಸಿ ಏಕಾದಶಿ ಉಪವಾಸ ಆಚರಿಸುತ್ತಾನೆ. ಆದರೆ ಭೀಮನಂತಹ ಭೀಮನಿಗೆ ಯಾವುದೇ ಹಸಿವು ಸಂಕಟ ಕಾಡುವುದಿಲ್ಲ. ಅಂದಿನಿಂದ ಜಯ ಏಕಾದಶಿ ಅಥವಾ ಮಾಘ ಏಕಾದಶಿಗೆ ಮಹತ್ವ ಬಂದಿತು ಎನ್ನುತ್ತಾರೆ ಶಾಸ್ತ್ರಗಳು. ಈ ರೀತಿ ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಉಪಯೋಗ ಆದರೆ ಖಂಡಿತ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.